ಇಲಾಖೆ ಏನು ಸೂಚನೆ ಕೊಟ್ಟಿದೆ, ಈ ಬಾರಿ ಮುಂಗಾರು ಹೆಚ್ಚು ಮಳೆ ಆಗ್ಬೋದು ಅನ್ನೋಂಥ ನಿರೀಕ್ಷೆಯನ್ನು ಕೊಟ್ಟ ನಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಎಲ್ಲ ಶಾಸಕರಿಗೆ ನಿಮ್ಮ ನಿಮ್ಮ ಏರಿಯಾದಾಗ ಏನು ಸಂಬಂಧ ಪ್ರಿಕಾಷನರಿ ಎಲ್ಲ ರೆಡಿ ಇಟ್ಕೋಬೇಕು ಅಂತಿದ್ರು. ಇವತ್ತು ಮಾಕ್ ಡ್ರಿಲ್ ಮಾಡೋದ್ರ ಮೂಲಕ ಒಂದು ನಾವು ಸ್ಯಾಂಪಲ್ ವ್ಯವಸ್ಥೆನ ನಾವು ಮಾಡ್ಕೊಂಡ್ವಿ. ಪ್ರತಿ ವರ್ಷ ಈ ಸಮಸ್ಯೆ ಬರ್ತಂತ ತಿಳ್ಕೊಂಡು ಹೇಳಿ ವಿಧಾನಸಭೆಯಲ್ಲಿ ಬಡ್ದಾಡಿ ಫಸ್ಟ್ ಟೈಮ್ ಬಜೆಟ್ನಲ್ಲಿ ಎಪ್ಪ ನೂರು ವರ್ಷದ ಸಮಸ್ಯೆ ಇದಕ್ಕೆ ಎರಡುನೂರು ಕೋಟಿ ರೂಪಾಯಿ ಬೆಣ್ಣೆಹಳ್ಳ ಫ್ಲ್ಯಾಶ್ ಫ್ಲಡ್ಡನ್ನು ತಡೀಲಿಕ್ಕೆ ಇವತ್ತು ದುಡ್ಡು ಕೊಟ್ಟರೆ ಅದು ಇಷ್ಟೊಳಗೆ ಕೆಲಸ ಸ್ಟಾರ್ಟ್ ಮಾಡಬೇಕಿತ್ತು ನಾವು. ಆದರೆ ಟೆಂಡರ್ ಪ್ರೊಸೆಸ್ ಆಗೋಕ್ಕೆ ಲೇಟ್ ಆಯಿತು. ಈ ಮಳೆ ಅರ್ಲಿ ಪ್ರಾರಂಭ ಆಗಿದೆ. ಮಳೆಗಾಲ ಮುಗಿದಕ್ಕೆ ಅದು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ನೂರಕ್ಕೆ ನೂರ ಒಂದು ನಾನು ತೀರ್ಮಾನ ಮಾಡಿದ್ದೀನಿ. ಆದರೂ ಕೂಡ ಎರಡನೇ ಹಂತ ತುಪ್ರಿ ಹಳ್ಳಕ್ಕೆ ನೂರ ಅರವತ್ತೆರಡು ಕೋಟಿ ರೂಪಾಯಿ ಅನುದಾನಕ್ಕೆ ಮೊನ್ನೆ ಮಂಜೂರಾತಿ ಕೊಟ್ಟರೆ ಅದನ್ನು ಕೂಡ ಟೆಂಡರ್ ಕರೆಯಕತ್ತೀವಿ. ಈ ದೊಡ್ಡ ನಮ್ಮ ಇದ್ರ ಕೂಡ ಐವತ್ತಾರು ಹಳ್ಳಗಳದಾವೆ. ಬೆಣ್ಣೆ ಹಳ್ಳ ತುಪ್ರಿ ಹಳ್ಳಕ್ಕೆ ಬಂದು ಸೇರ್ತಕ್ಕಂಥ ಐವತ್ತಾರುಗಳನ್ನ ಅವನ್ನ ಹೆಂಗೆ ಈ ಸುಧಾರಣೆ ಮಾಡ್ಬೇಕಂತ ಒಂದು ದೊಡ್ಡ ಈ ಸಮಸ್ಯೆ ಇದೆ. ಅದಕ್ಕೆ ಪೂರಕವಾಗಿ ಒಂದು ಸಾವಿರದ ಆರುನೂರು ಕೋಟಿ ಬೆಣ್ಣೆ ಹಳ್ಳಕ್ಕೂ ಬೇಕೀಗ. ಅದಕ್ಕಿಂತ ದೊಡ್ಡ ಪ್ರಮಾಣದ ದುಡ್ಡು ಬೇಕಾ ಕೇಂದ್ರ ಸರ್ಕಾರ ನೆರವು ಕೊಡ್ತೀವಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಮನವಿ ಮಾಡ್ತೇನೆ. ಹೆಚ್ಚು ಅನುದಾನ ತಂದು ಇದ್ರ ಅಭಿವೃದ್ಧಿ ಮಾಡ್ತೀವಿ. ಬರೀ ಚರ್ಚೆಗೆ ಇಡಂಗಿಲ್ಲ, ಪ್ರತಿ ವರ್ಷ ನೋಡೋದಲ್ಲ, ವರ್ಷಕ್ಕೆ ವರ್ಷಕ್ಕೆ ಏನು ಡೆವಲಪ್ ಮಾಡ್ಬೇಕು ಅದನ್ನ ಮಾಡ್ತೀವಿ.